Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗೋವಾದಲ್ಲಿ ಅಗ್ನಿ ದುರಂತದಲ್ಲಿ ಇಪ್ಪತ್ತೈದು ಜನ ಸಾವು ಪ್ರಕರಣ, ಮೊದಲು ಬೆಂಕಿ ಕಾಣಿಸ್ಕೊಂಡಿದ್ದ ವೇದಿಕೆ ಮೇಲೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಟಿವಿ ಫೈವ್ ಕನ್ನಡದಲ್ಲಿ EXCLUSIVE ದೃಶ್ಯ. ಗಾಯಕಿ ಹಾಡು ಹಾಡ್ತಾ ಇದ್ದಂತೆ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ವೇದಿಕೆಯ ಚಾವಣಿಯ ಬಟ್ಟೆಗಳಿಗೆ ಬೆಂಕಿ ತಗುಲು ಬೀಳುತ್ತೆ. ಬೆಂಕಿ ಕಾಣಿಸ್ಕೊಳ್ತಿದ್ದಂತೆ ಕಾರ್ಯಕ್ರಮ ಸ್ಥಗಿತ ಮಾಡ್ತಾರೆ. ತಕ್ಷಣ ವೇದಿಕೆಯಿಂದ ಕಲಾವಿದರು ಇಳಿತಾರೆ. ನೋಡಿ, ಸ್ಟಾರ್ಟಿಂಗ್ ಅಲ್ಲಿ ಈ ವಿಷಯ ಗೊತ್ತಾದಾಗ, ಈ ಸುದ್ದಿ ಗೊತ್ತಾದಂತ ಸಂದರ್ಭದಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಅಂತ ಹೇಳ್ತಾ ಇದ್ರು. ಅದಾದ್ಮೇಲೆ ಪೊಲೀಸರು ಇದನ್ನ ಕನ್ಫರ್ಮ್ ಮಾಡಿರ್ಲಿಲ್ಲ. ಇಲ್ಲ, ತನಿಖೆ ಆಗ್ಬೇಕು, ತನಿಖೆಯ ನಂತರವೇ ಇದೊಂದು ಸಿಲಿಂಡರ್ ಬ್ಲಾಸ್ಟು ಅಥವಾ ಏನು ಎತ್ತ ಅನ್ನೋದನ್ನ ಹೇಳ್ಬೇಕಾಗತ್ತೆ ಅನ್ನೋದನ್ನ ಪೊಲೀಸರು ಹೇಳಿದ್ರು. ಈಗ ಸಿಗ್ತಾ ಇರೋ ಮಾಹಿತಿ ಮೊದಲು ವೇದಿಕೆ ಮೇಲೇನೆ ಬೆಂಕಿ ಕಾಣಿಸ್ಕೊಂಡಿರೋದು ಅಂತ ಟಿವಿ ಫೈವ್ಗೆ ಎಕ್ಸ್ಕ್ಲೂಸಿವ್ ದೃಶ್ಯ ಸಿಕ್ಕಿದೆ. ವೇದಿಕೆ ಮೇಲೆ ಹಾಡು ಹೇಳ್ತಾ ಇದ್ರು ಗಾಯಕಿ, ನೀವು ಗಮನಿಸ್ತಾ ಇದ್ದೀರಾ. ಸೊ ಈ ಸಂದರ್ಭದಲ್ಲಿ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ನೋಡಿ, ಬೆಂಕಿಯ ಕಿಡಿ ಆ, ಬೀಳ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಅಲ್ಲಿದ್ದ ಬಟ್ಟೆಗೆ ಹತ್ಕೊಳ್ಳುತ್ತೆ, ಇಡೀ ವೇದಿಕೆ ತುಂಬಾ ಆವರಿಸ್ಕೊಳ್ಳುತ್ತೆ. ನೋಡಿ, ಅಲ್ಲಿದ್ದವರೆಲ್ಲ ಸೈಡಿಗೆ ಹೋಗ್ತಾರೆ. ಅಂದ್ರೆ ಮೊದಲಿಗೆ ಇಷ್ಟು ಸೀರಿಯಸ್ ಆಗುತ್ತೆ ಅಂತ ಇವ್ರು ಭಾವಿಸಿರ್ಲಿಲ್ಲ ಅಂತ ಕಾಣಿಸುತ್ತೆ. ಹಂಗಾಗಿ ಅಷ್ಟು ಗಾಬರಿನೂ ಆಗಲ್ಲ, ಎಲ್ಲ ನೋಡ್ತಾ ನೋಡ್ತಾ ಸೈಡಿಗೆ ಹೋಗಿ ನಿಂತ್ಕೊಳ್ತಾರೆ. ಚಿಕ್ಕದಾಗಿ ಕಿಡಿ ಉದ್ರೋಕ್ ಶುರು ಆಗೋದು ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ. ನೋಡಿ, ಇದು ಸ್ಟೇಜು, ಇಲ್ಲಿ ಹಾಡು ಹೇಳ್ತಾ ಇದ್ದಾರೆ, ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅಲ್ಲಿ ಬೆಂಕಿಯ ಕಿಡಿ ಕಾಣಿಸ್ಕೊಳ್ತಾ ಇದೆ ನೋಡಿ, ಬೀಳ್ತಾ ಇದೆ. ಇದು ನೋಡ್ತಾರೆ, ಗಮನಿಸ್ತಾರೆ ಅಲ್ಲಿದ್ದಂತ ಗಾಯಕಿ ಆಗಿರ್ಬೋದು ಅಥವಾ ಸಂಗೀತ ಕಾರ್ಯಕ್ರಮ ಏನ್ ನಡೀತಾ ಇದೆಯೋ ನೋಡಿ ಸೈಡಿಗೆ ಹೋಗ್ತಾರೆ. ಸೈಡಿಗೆ ಹೋಗಿ ನಿಂತ್ಕೊಂಡು ಮತ್ತೆ ಅದನ್ನ ವೀಕ್ಷಣೆ ಮಾಡ್ತಾರೆ. ಅಂದ್ರೆ ಓಡ್ ಹೋಗಲ್ಲ, ಅಯ್ಯೋ ಬೆಂಕಿ ಬೆಂಕಿ ಅಂತ ಓಡ್ ಹೋಗಲ್ಲ. ಯಾಕಂದ್ರೆ ಅಷ್ಟ್ರ ಮಟ್ಟಿಗೆ ಹೆಚ್ಚಿರಲ್ವಲ್ಲ, ಏನೋ ನಿಧಾನಕ್ಕೆ ನಡೀತಾ ಇದೆಯೇನೋ ಆರಿಸ್ಬೋದೇನೋ ಅಂತ ಅನ್ಕೊಳ್ತಾರೆ. ಬಟ್ ಇಮಿಡಿಯೇಟ್ ಆಗಿ ಅಕ್ಕಪಕ್ಕದಲ್ಲಿದ್ದಂಥ ಪರದೆ ಎಲ್ಲ ಕಡೆನೂ ಬೆಂಕಿ ಹತ್ಕೊಳ್ಳೋಕ್ ಶುರು ಆಗತ್ತೆ. ನೋಡ್ತಾ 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 ಧಗ ಧಗನೆ ಹೊತ್ತು ಉರಿಯೋಕ್ ಶುರು ಆಗತ್ತೆ. ಇಪ್ಪತ್ತೈದು ಜನರ ಪ್ರಾಣನೇ ಹೋಗ್ಬಿಡತ್ತೆ. ಬೆಂಕಿ ಕಾಣಿಸ್ಕೊಂಡಿದ್ದು ಮೊದಲು ವೇದಿಕೆ ಮೇಲೇನೆ. ಸೊ ಇದು ಸಿಲಿಂಡರ್ ಬ್ಲಾಸ್ಟ್ ಆಗಿರಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೆ ಬೆಂಕಿ ಹೇಗೆ ಕಾಣಿಸ್ಕೊಳ್ತು ಪ್ರಶ್ನೆ ಇದೆ. ಈ ಆಂಗಲ್ನಲ್ಲೂ ಕೂಡ ಇದೀಗ ತನಿಖೆಯನ್ನ ಮಾಡಲಾಗುತ್ತೆ. ಸಿ ಸಿ ಟಿವಿಯ ವಿಜುವಲ್ಸ್ ಇದು ಸಿಕ್ಕಿರುವಂಥದ್ದು ನೋಡಿ, ನೀವು ಗಮನಿಸ್ತಾ ಇದ್ದೀರಾ. ಕೆಲವರು ಮೊಬೈಲ್ನಲ್ಲೂ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ವಿಡಿಯೋಗಳನ್ನ. ಅಂದ್ರೆ ಎಲ್ಲ ಎಂಜಾಯ್ ಮಾಡಕ್ ಹೋಗಿರ್ತಾರೆ ಅಲ್ವಾ. ಗೋವಾ ಅಂದಿದ ತಕ್ಷಣ ಎಲ್ರಿಗೂ ನೆನಪಾಗೋದೇ ನೈಟ್ ಲೈಫು. ನೈಟ್ ಲೈಫೇ ಅಲ್ಲಿ ಚೆನ್ನಾಗಿರತ್ತೆ ಅಂತ, ಅದಕ್ಕೆ ಅಂತಾನೆ ತುಂಬಾ ಜನ ಹೋಗ್ತಾರೆ ಅಲ್ಲಿ. ಸೊ ಹೀಗಿರ್ಬೇಕಾದ್ರೆ ಒಂದು ಕಾರ್ಯಕ್ರಮ ನಡೀತಾ ಇದೆ, ಈ ಸಂದರ್ಭದಲ್ಲಿ ಬೆಂಕಿಯ ಕಿಡಿ ಕಾಣಿಸ್ಕೊಳ್ಳುತ್ತೆ. ನೋಡಿದ್ರು ಏನ್ ಹೇಳಿ, ಏನೋ ಚಿಕ್ಕದಾಗಿ ಶುರು ಆಗಿದೆ ಅಷ್ಟೇನೆ ಅಂತ. ಆರಂಭದಲ್ಲಿ ಯಾರು ಬೆಂಕಿ ನಂದಿಸೋಕೆ ಪ್ರಯತ್ನನೇ ಮಾಡಲ್ಲ. ವೇದಿಕೆ ಮೇಲೆ ಆರಂಭವಾದ ಬೆಂಕಿಗೆ ಇಪ್ಪತ್ತೈದು ಜನ ಬಲಿ ಆಗ್ತಾರೆ. ವೇದಿಕೆ ಮೇಲೆ ಯಾವುದೇ ಅಗ್ನಿಶಾಮಕ ವಸ್ತುನೂ ಇರಲಿಲ್ಲ. ಹೀಗಾಗಿ ಸಣ್ಣದಾಗಿ ಕಾಣಿಸಿಕೊಂಡ ಬೆಂಕಿಗೆ ಕ್ಲಬ್ಬಿ ಕ್ಲಬ್ಬೇ ಆಹುತಿ ಆಗಿರೋದು. ನಾನು ಆಗ್ಲೇ ಅದನ್ನೇ ಹೇಳ್ತಾ ಇದ್ದಿದ್ದು. ಯಾವುದೇ ಒಂದು ಕ್ಲಬ್ ಆಗಿರ್ಲಿ ಅಥವಾ ಯಾವುದೇ ಹೋಟೆಲ್ಗಳಾಗಿರ್ಬೋದು, ಏನೇ ಆದ್ರೂ ಕೂಡ ಒಂದು ಆಫೀಸ್ ಆಗಿರ್ಬೋದು, ಅಗ್ನಿಶಾಮಕ ವಸ್ತು ಮುನ್ನೆಚ್ಚರಿಕಾ ಕ್ರಮವಾಗಿ ಏನೇನ್ ಇರಬೇಕು ಅದು ಇರಲೇಬೇಕು. ಅದು ರೂಲ್ಸ್ ಇರುತ್ತೆ. ಆ ಪಾಲಿಸಿನ ನೀವು ಫಾಲೋನೇ ಮಾಡ್ತಾ ಇಲ್ಲ ಅಂತಂದಾಗ ಯಾವಾಗ ಈ ಥರ ದುರಂತಗಳು ಸಂಭವಿಸುತ್ತೆ ಅನ್ನೋದು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮೊದಲಿಗೆಲ್ಲ ನೆಗ್ಲೆಕ್ಟ್ ಮಾಡಿದ್ದಾರೆ, ಅಯ್ಯೋ ಬಿಡಿ ಅಂತ ಅನ್ಬಿಟ್ಟು ಯಾರು ಬೆಂಕಿನ ನಂದಿಸಲ್ಲ. ನಂದಿಸಕ್ಕೆ ಅಗ್ನಿಶಾಮಕ ವಸ್ತು ಅಲ್ಲಿ ಯಾವುದು ಇಲ್ಲವೇ ಇಲ್ಲ, ಇನ್ನು ಎಲ್ಲಿಂದ ನಂದಿಸ್ತಾರೆ? ಯಾರು ಸೀರಿಯಸ್ ಆಗು ತೆಗೆದುಕೊಂಡಿಲ್ಲ, ಯಾರು ಓಡ್ ಬರಲಿಲ್ಲ, ನಂದಿಸೋ ಕೆಲಸ ಮಾಡಲಿಲ್ಲ, ಎಲ್ಲ ಸೈಲೆಂಟಾಗಿ ಸೈಡಿಗೆ ಹೋಗಿ ನಿಂತ್ಕೊಂಡ್ರು. ಹಾಗಾಗಿ ನೋಡ್ತಾ ನೋಡ್ತಾ ಇದ್ಯಾವುದು ಚಿಕ್ಕದಾಗಿ ಬೆಂಕಿಯ ಕಿಡಿ ಅಂತ ಅನ್ಕೊಂಡವ್ರಿಗೆ ಇಪ್ಪತ್ತೈದು ಜನರ ಬಲಿ ಪಡ್ಕೊಂಡಿದೆ ಈ ಕಿಡಿಗಳು. ನೋಡಿ, ಪಾಪ ಸಿಬ್ಬಂದಿ, ಅಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಸಿಬ್ಬಂದಿ ಬಲಿ ಆಗಿರೋದು ಮತ್ತು ಪ್ರವಾಸಿಗರು ಬಲಿ ಆಗಿರೋದು. ಹಾಗಾಗಿ ನಿಜವಾಗ್ಲೂ ಕೂಡ ಇದೊಂದು ದುರಂತ. ಏನು ತಪ್ಪೇ ಮಾಡದೆ ಕೆಲಸ ಮಾಡ್ತಾ ಇದ್ದಂಥ ಸಿಬ್ಬಂದಿಗಳು ಸಾವನ್ನಪ್ಪಿರೋದು. ಈ ಕಾರಣಕ್ಕಾಗಿ ಮ್ಯಾನೇಜರ್ ಮತ್ತು ಮಾಲೀಕನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಈಗ ಪ್ರತಿಯೊಂದನ್ನು ಹೇಳಬೇಕಾಗುತ್ತೆ, ಏನೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಫಾಲೋ ಮಾಡ್ತಾ ಇದ್ರು ಇವರು, ಫಾಲೋ ಮಾಡ್ತಾ ಇರಲಿಲ್ಲ, ಇದೆಲ್ಲವೂ ಕೂಡ ಗೊತ್ತಾಗಲಿದೆ. ಸೂಕ್ತವಾದಂಥ ತನಿಖೆಯ ನಂತರ ಸಂಪೂರ್ಣವಾದಂಥ ಮಾಹಿತಿ ಸಿಗಲಿದೆ. ಐವತ್ತು ಮಂದಿ ಗಾಯ ಆಗಿದೆ, ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಇಪ್ಪತ್ತೈದು ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನೂ ಸಾವಿನ ಸಂಖ್ಯೆ ಏರಿಕೆ ಆಗಬಹುದಾದ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಕಾರಣ ಕೆಲವರ ಸ್ಥಿತಿ ಚಿಂತಾಜನಕ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಎಸ್ ನೋಡಿ, ಮೊದಲು ಬೆಂಕಿ ಕಾಣಿಸಿಕೊಂಡಿದ್ದು ಎಲ್ಲಿ ಅನ್ನೋದನ್ನ ನೋಡ್ತಾ ಇದ್ರಿ. ಟಿ ವಿ ಫೈವ್ ಸ್ಕ್ರೀನ್ ಮೇಲೆ EXCLUSIVE ದೃಶ್ಯವನ್ನ ನೀವು ಗಮನಿಸ್ತಾ ಇರುವಂಥದ್ದು. ಸೊ ವೇದಿಕೆ ಮೇಲೆ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಇದೇ ಬೆಂಕಿ ಹೊತ್ಕೊಂಡು ಉರಿಯೋದಕ್ಕೆ ಶುರು ಆಗತ್ತೆ. ಎಲ್ರೂ.